ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ಪ್ರಮುಖವಾಗಿ ಕಳೆದ ಕೆಲ ದಿನಗಳಿಂದ ಅಥವಾ ಕೆಲ ತಿಂಗಳಿನಿಂದ ಮಲೆನಾಡು ಭಾಗದಲ್ಲಿ ಆನೆಯ ಒಂದು ದಾಳಿಗಳು ನಿರಂತರವಾಗಿ ನಡೀತಾ ಇರುವಂತದ್ದು. ಅದರಲ್ಲೂ ಕೊಪ್ಪ ತಾಲೂಕು ಹಾಗೂ ಎನ್ಆರ್ಪುರ ತಾಲೂಕಿನಲ್ಲಿ ಕಳೆದ ಒಂದು 8-9 ತಿಂಗಳಿಂದ ನಿರಂತರವಾಗಿ ಆನೆ ದಾಳಿಯಿಂದಾಗಿ ರೈತರು ಕೂಡ ಸಂಕಷ್ಟಕ್ಕೆ ಸಿಲುಕಿರುವಂತದ್ದು. ಕಳೆದ 2-3 ದಿನಗಳ ಹಿಂದೆ ಏನು ಕೊಪ್ಪ ತಾಲೂಕಿನ ನರಸೀಪುರ ಪಂಚಾಯತಿ ವ್ಯಾಪ್ತಿಯ ಕುಂಚೂರು ಭಾಗದಲ್ಲಿ ಕೂಡ ಆನೆ ದಾಳಿಯಿಂದಾಗಿ ಅಪಾರ ಪ್ರಮಾಣದ ನಷ್ಟವಾಗಿದೆ. ಈ ಆನೆ ದಾಳಿ ಆಗಿರ್ಬೋದು, ಆನೆ ದಾಳಿಯಿಂದ ಆಗ್ತಿರುವ ಸಮಸ್ಯೆ ಯಾವ ರೀತಿಯಾಗಿ ರೈತರು ಸಂಕಷ್ಟಕ್ಕೆ ಸಿಲುಕ್ತಾ ಇದ್ದಾರೆ, ಹಾಗೆ ಆನೆ ದಾಳಿಯ ಸಮಸ್ಯೆಯನ್ನು ಯಾವ ರೀತಿಯಾಗಿ ಬಗೆಹರಿಸಬೇಕು, ಯಾವ ರೀತಿಯಾಗಿ ಪರಿಹಾರವನ್ನು ಕೊಡ್ಬೇಕು, ಈ ಎಲ್ಲ ವಿಚಾರಗಳ ಕುರಿತಾಗಿ ಮಾತಾಡೋದು ನಮ್ಮ ಜೊತೆ ನರಸೀಪುರ ಗ್ರಾಮ ಪಂಚಾಯತಿಯಲ್ಲಿ 2 ಬಾರಿ ಸದಸ್ಯರಾಗಿ, ಒಮ್ಮೆ ಅಧ್ಯಕ್ಷರಾಗಿ, ಪ್ರಸ್ತುತ ಸದಸ್ಯರಾಗಿ ಸೇವೆ ಸಲ್ಲಿಸುತ್ತಿರುವಂತಹ ಶ್ರೀಯುತ ಪ್ರದೀಪ್ ಕುಂಚೂರು ನಮ್ಮ ಜೊತೆ ಇದ್ದಾರೆ. ಪ್ರದೀಪ್ ಅವರ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ತೆ,
ಸರಿಯಾಗಿದ್ದೀರಾ?
ಆರಾಮಿದ್ದೀವಿ.
ಪ್ರದೀಪ್ ಅವರೇ, ಪ್ರಮುಖವಾಗಿ ಕುಂಚೂರು ಭಾಗದಲ್ಲಿ, ನಾನು ಬೇರೆ ವಿಚಾರಗಳಿಗಿಂತ ಮೊದಲನೇದಾಗಿ ಕುಂಚೂರು ಭಾಗದಲ್ಲಿ ಕಳೆದ 3 ದಿನಗಳಿಂದ ಆನೆ ದಾಳಿಯಿಂದಾಗಿ ಅಪಾರ ಪ್ರಮಾಣದ ಹಾನಿಯಾಗಿರುವಂತದ್ದು ಹೇಗಿದೆ? ಕುಂಚೂರು ಭಾಗದಲ್ಲಿ ಆನೆ ದಾಳಿಯ ಒಂದು ಇದರಿಂದಾಗಿ ಯಾವ ರೀತಿ ತೊಂದರೆ ಆಗ್ತಾ ಇದೆ?
ತುಂಬ ತೊಂದರೆ ಆಗಿದೆ. ಈಗ ಆಲ್ರೆಡಿ 3 ದಿನದಿಂದ ಬಂದು ಕುಂಚೂರು ಗ್ರಾಮದಲ್ಲಿ ಈ ಆನೆ ಬಂದಲ್ಲಿ ಇದೆ.
ಓಕೆ.
ಈಗ ಬಂದು ಇದರಿಂದನೂ ಇವರು ಡಿಪಾರ್ಟ್ಮೆಂಟಿನವರು ಸಮೇತನೂ ಅದನ್ನ ಬಂದಾರಿಲೇ ಹೋಗ್ತದೆ ಅಂತೇಳಿ ಅದನ್ನ ಬೆನ್ನಟ್ಟಿ ಹೊರಗಡೆ ಕಳ್ಸೋಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಅದು ಬಂದಾರಿಲಿ ಹೋಗ್ದಿತ್ತು ವಾಪಸ್ ಬಂದು ಜಮೀನುಗಳ, ನಮ್ಮ ಗ್ರಾಮದ ಜಮೀನುಗಳಲ್ಲಿ ಬಂದು ತುಂಬ ಅಡಿಕೆ ಗಿಡಗಳನ್ನು, ಗದ್ದೆ ಸಸಿ ಬೀಜ ಹಾಕಿರುವಂಥದ್ದು, ಈಗ ನಾಳೆ ನೆಟ್ಟಿ ಮಾಡುವಂಥ ಸಸಿಗಳನ್ನ ಹಾಳು ಮಾಡಿರೋದೆ. ತುಂಬ ಅಡಿಕೆ ತೋಟ, ಕಾಫಿ ತೋಟ, ತೋಟದ ಅಲ್ಲಿ ನವೀನ್ ಅಂತ ಅವ್ರದ್ದು ಕಾಫಿ ತೋಟ ಬಂದು ಕಾಫಿ ಗಿಡಗಳನ್ನು ಹಾಳು ಮಾಡಿದೆ.
ಓಕೆ.
ಅವ್ರದ್ದು ಗೇಟನ್ನು ಮುರಿದಾಕಿದೆ. ಆ ಶ್ರೀನಿವಾಸ್ ಗೌಡರು ಅಡಿಕೆ ತೋಟವನ್ನು ತುಂಬ ಅಡಿಕೆಗಳ ಹಾನಿ ಮಾಡಿದೆ. ಅಲ್ಲಿ ನಿರಂಜನ್ ಅಂತೇಳಿ ಅವ್ರದ್ದು ಗದ್ದೆಯ ಹೊಸ ಸಸಿ ಹಾಕಿ 5-6 ವರ್ಷದ ಗಿಡಗಳನ್ನ ಸಮೇತನ ತುಳಿದು ತಿಂದು, ಸುಳಿ ಸಮೇತ ತಿಂದು ಹಾಳು ಮಾಡಿದೆ. ಸಸಿ ಅಗಡಿ ತುಂಬ ತಿಂದಿದೆ. ಹಾಗೆ ಯೋಗೇಂದ್ರ ಗೌಡರು ಅಂತ ಅವನು ಅವ್ರ ಜಮೀನನ್ನು ಹಾಳು ಮಾಡಿದೆ. ನಿನ್ನೆ ರಾತ್ರಿ ಆ ಹೋಗುವ ಇದರಲ್ಲಿ ಅಷ್ಟು ನಷ್ಟ ಮಾಡಿ ಹೋಗಿದೆ.
ಪ್ರಮುಖವಾಗಿ ಈ ಒಂದು ಆನೆ ದಾಳಿಯಿಂದಾಗಿ 3 ದಿನಗಳ ನಿರಂತರ ಆನೆ ದಾಳಿ ಆಗಿರ್ಬೋದು, ಅದು ಕೂಡ ಈಗಲೂ ಮುಂದೆ ಹೋಗಿಲ್ಲ, ಅಲ್ಲೇ ಸುತ್ತಮುತ್ತಲೂ ಇದೆ ಅನ್ನೋ ಮಾತು ಕೂಡ ಕೇಳಿ ಬರ್ತಾ ಇದೆ. ಅಲ್ಲೇ ಇನ್ನು ರೋಡ್ ಒಂದು ದಾಟಿದೆ ಅನ್ನೋ ಮಾತು ಕೂಡ ಇದೆ. ಆ ಆನೆ ದಾಳಿಯಿಂದಾಗಿ ರೈತರು ಯಾವ ರೀತಿಯಾದ ಸಂಕಷ್ಟಕ್ಕೆ ಸಿಲುಕಿದ್ದಾರೆ ಈಗ?
ರೈತರು ತುಂಬಾ ಆತಂಕದಲ್ಲಿ ಇದ್ದಾರೆ. ಆತಂಕದಲ್ಲಿ ಅಂದ್ರೆ ಈಗ ಒಳ್ಳೆ ಗದ್ದೆ ನಾಟಿ ಟೈಮು, ತೋಟದ ಔಷಧಿ, ರೈತರು ಯಾರೂ ಈಗ ಫ್ರೀಯೇ ಇರುವಂತ ದಿನ ಅಲ್ಲ. ಈ ಟೈಮಲ್ಲಿ ನೀವು ಹೊರಗಡೆ ಹೋಗ್ಬೇಡಿ ಬರಬೇಡಿ ಅಂದ್ರೆ ಎಲ್ಲೂ ಹೋಗ್ದಿತ್ತಿ ಬರ್ದಿತ್ತಿ ಇರಕ್ಕೆ ಆಗಲ್ಲ. ಇವರು ಡಿಪಾರ್ಟ್ಮೆಂಟಿನವರು ಮುಂದೆ ಮುಂದೆ 2, 3, 4 ಜೀಪ್ಗಳನ್ನ ಹಾಕೊಂಡು ಅನೌನ್ಸ್ಮೆಂಟ್ ಮಾಡಬೇಡಿ, ಯಾರು ಹೊರಗಡೆ ಬರಬೇಡಿ, ಯಾರು ಇದಾಗಬೇಡಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಹೇಳ್ದಿತ್ತಿ ಹೊರಗಡೆ ಹೊರದಿತ್ತಿ ಇರುವುದು ಹೇಗೆ ರೈತರುಗಳು?
ಅದಲ್ಲದೆ ಈಗ ಫಸಲು ಬರುವ ಒಂದ್ ಕಡೆ ಅಡಕೆಗಳಿಗೆ, ಅಡಕೆ ಮರಕ್ಕೆ ಏನೋ ಔಷಧಿ ಆ ಗದ್ದೆ ನಾಟಿ ಮಾಡುವಂತ ಸಂದರ್ಭ.
ಔಷಧಿ ಮಾಡೋ ಟೈಮು, ಗದ್ದೆ ನಾಟಿ ಮಾಡೋ ಟೈಮು.
ಈಗ ಪ್ರಮುಖವಾಗಿ ನಿಮ್ಮೊಂದು ಕುಂಚೂರು ಭಾಗದಲ್ಲಿ ಕೆಲವೊಂದು ಗದ್ದೆ ತೋಟ ಭಾರಿ ಪ್ರಮಾಣದಲ್ಲಿ ಹಾನಿಯಾಗಿರುವಂತದ್ದು, ಈ ಒಂದು ಸಮಸ್ಯೆಗೆ ಏನು ಪರಿಹಾರವನ್ನು ಏನು ನಿರೀಕ್ಷೆ ಮಾಡ್ತಾ ಇದ್ದೀರಾ?
ಈಗ ಏನ್ ಪರಿಹಾರ ಕೊಡ್ಬೇಕು ಅಂದ್ರೆ, ಒಂದು ಅಡಿಕೆ ಗಿಡನ ನೆಟ್ಟು ಬೆಳೆಸಿ ಒಂದು 5 ವರ್ಷ 10 ಕಾಪಾಡುವಂತ ಕೆಲಸ ಆ ರೈತರಿಗೆ ಆ ಕಷ್ಟ ಅವರಿಗೆ ಗೊತ್ತಿರೋದು.
ಹೌದು.
ಅದಕ್ಕೆ ಶಾಶ್ವತವಾದಂತ ಒಂದು ಒಳ್ಳೆ ಪರಿಹಾರದ ವ್ಯವಸ್ಥೆನೇ ಸರ್ಕಾರದ ಲೆವೆಲಿಂದ ಕೊಡ್ಬೇಕಾಗಿ ನಾ ಮನವಿ ಮಾಡ್ಕೊಳ್ತೇನೆ.
ಓಕೆ, ಅದ್ರ ಜೊತೆ ಗದ್ದೆ.
ಈಗ ಗದ್ದೆಯ ನಾಟಿ ಒಂದು ವರ್ಷದಲ್ಲಿ ಈಗ ಆಲ್ರೆಡಿ ನಟ್ಟಿ ಮಾಡುವ ಟೈಮು, ಸಸಿ ಕಿತ್ತು ನಟ್ಟಿ ಮಾಡೋ ಟೈಮಲ್ಲಿ ರಾತ್ರಿ ರಾತ್ರಿ ಬಂದು ಆ ಸಸಿಗಳನ್ನ ತುಳಿದು ಇದ್ ಮಾಡಿ ಹಾಳು ಮಾಡಿದ್ರೆ ಇನ್ನು ಯಾವಾಗ ಸಸಿ ಹಾಕುವುದು, ಯಾವಾಗ ರೈತರು ನಟ್ಟಿ ಮಾಡುವುದು ಎಲ್ಲ ಅವರು ನಿಜವಾಗ್ಲೂ ಇದೊಂದು ನಮ್ಮ ಕುಂಚೂರು ಗ್ರಾಮಕ್ಕೆ ನೂರಾರು ವರ್ಷದ ಒಂದು ಇತಿಹಾಸದಲ್ಲಿ ಆನೆ ಬಂದಿರೋದು ಕೇಳಿದ್ದು, ಇದು ಒಂದು ಸಣ್ಣ ಊರಿನಲ್ಲಿ ಆನೆ ಬಂದದೆ ಅಂದ್ರೆ ಏನು ಒಂದು ವಿಚಾರ ಇರ್ಬೋದು ಅಂದ್ರೆ ಅಷ್ಟು ಜನಗಳು ಆತಂಕದಲ್ಲಿದ್ದಾರೆ.
ಓಕೆ, ಪ್ರಮುಖವಾಗಿ ಕುಂಚೂರು ಭಾಗದಲ್ಲಿ ನೀವು ಕೂಡ ಹಿಂದೆ ಮಾತಾಡ್ತಾ ಇರ್ತೀರಿ, ಎಲ್ಲೂ ಕೂಡ ಆನೆ ಇರ್ಲಿಲ್ಲ ಅಂತ. ಈ ಮೊದಲ ಬಾರಿ ಆನೆ ಬಂದಿರುವಂತದ್ದು, ಜನರು ಯಾವ ರೀತಿಯಾದ ಒಂದು ಭಯದ ವಾತಾವರಣದಲ್ಲಿದ್ದಾರೆ?
ಜನರು ಈ ಸುತ್ತಮುತ್ತ ಈಗ NR ಪುರದಲ್ಲಿ ಇದೆಯೋ ಇಲ್ಲ ಕೊಪ್ಪ ತಾಲೂಕು ಯಾವುದೋ ದೊಡ್ಡ ದೊಡ್ಡ ಎಸ್ಟೇಟ್ ತೋಟದಲ್ಲಿ ಎಲ್ಲೋ ಇದೆಯೋ ಅಂತ ಕೇಳ್ಕೊಂಡು ಜನ ಕೇಳ್ಕೊಂಡಿದ್ದವ್ರು ಕುಂಚೂರು ಗ್ರಾಮದವರು.
ಓಕೆ,
ಇವತ್ತು ನಮ್ಮ ಗ್ರಾಮಕ್ಕೆ, ಕುಂಚೂರು ಗ್ರಾಮಕ್ಕೆ ಬಂದಿದೆ ಅಂದ್ರೆ ಜನಗಳು ತುಂಬಾ ಆತಂಕದಲ್ಲಿದ್ದಾರೆ. ಈಗ ಆಲ್ರೆಡಿ 3-4 ಸಾವು ಆನೆಯ ಇದರಿಂದನೇ ಆಗಿರೋದ್ರಿಂದ 4
4 ಜನ, ಒಬ್ರು ಸೀತೂರಲ್ಲಿ, ಇನ್ನೊಬ್ರು ಮುತ್ತಿನಕೊಪ್ಪದಲ್ಲಿ, ಕತ್ಲಖಾನ್ ಎಸ್ಟೇಟ್ ಅಲ್ಲಿ, 2 ದಿನಗಳ ಹಿಂದೆ ಬಾಳೆಹೊನ್ನೂರಲ್ಲಿ. ಎಸ್,
ಬಾಳೆಹೊನ್ನೂರಲ್ಲಿ ಈ ಮೊನ್ನೆ ಮೊನ್ನೆ ಇದ್ಲ ಬಾಳೆಹೊನ್ನೂರು ಬನ್ನೂರಲ್ಲಿ ಈ ತರ ಸಾವಾಗಿರೋದನ್ನ ಕಂಡು ಈ ಜನಗಳಿಗೆ ಏನು ಮುಂಚೆ ಈ ಆನೆಯ ಬಗ್ಗೆ ಅಷ್ಟು ತಿಳಿದಿರಲಿಲ್ಲ.
ಹಾ, ಹೌದು, ಕರೆಕ್ಟ್.
ಈಗ ಇಂಥ 3-4 ಸಾವು 4 ಸಾವು ಆಗಿರೋದ್ರಿಂದ ಜನಗಳು ಭಯ ಭೀತಿಯಿಂದ ಇರುವ ಪರಿಸ್ಥಿತಿ ಆಗಿದೆ.
ಓಕೆ, ಅಂದ್ರೆ ಈ ಮಲೆನಾಡು ಭಾಗದಲ್ಲಿ, ಕೊಪ್ಪ ಭಾಗದಲ್ಲೂ ಅಷ್ಟೇ ಆನೆ ಕಾಟ ಇರಲಿಲ್ಲ. ಆದ್ರೆ ಈಗ NR ಪುರ ಹಾಗೂ ಕೊಪ್ಪ ಭಾಗದಲ್ಲಿ ಕಳೆದ ಒಂದು 8-9 ತಿಂಗಳಿಂದ ನಿರಂತರವಾಗಿ ಆನೆ ದಾಳಿ ಆಗ್ತಿದೆ. ಇದು ಕಾರಣ ಏನು ಅಂತ?
ಈಗ ಕಾರಣ ಅಂದ್ರೆ ಈಗ ಭದ್ರಾ ನದಿಯಲ್ಲಿ ನೀರಿನ ಪ್ರಮಾಣ ಕಡಿಮೆ ಆಗಿರೋದ್ರಿಂದ ಅವು ಆ ಕಡೆ ಅಲ್ಲೇನೋ ಮೇವು ಗೀವು ತಿನ್ನಕ್ಕೆ ಏನೋ ವ್ಯವಸ್ಥೆ ಕರೆಕ್ಟ್ ಇಲ್ಲದೆ ಇರೋದ್ರಿಂದ ಈ ಕಡೆ ಬರ್ತಾ ಇದ್ದಾವೆ.
ಹೌದು
ಅದಕ್ಕೆ ಅಲ್ಲಿಂದ ಈ ಕಡೆ ಬರದೇ ಇರುವ ಹಾಗೆ ಪರ್ಮನೆಂಟ್ ಏನಾದ್ರು ಸಾಲ್ವೇಷನ್, ರೈಲ್ವೆ ಬ್ಯಾರಿಕೇಡು ಏನು ಅಂಥದ್ದು ಏನಾದ್ರು ಒಂದು ವ್ಯವಸ್ಥೆ ಮಾಡಬೇಕು.
ಹೌದು,
ಮತ್ತೆ ಆಲ್ರೆಡಿ ಈ ಕಡೆ ನಮ್ಮ ಬ್ಯಾಕ್ ವಾಟರ್ ಇಂದ ಈ ಕಡೆ ಬಂದಂತ ಆನೆಗಳನ್ನ ಪ್ರತಿಯೊಂದು ಆನೆಗಳನ್ನ ಹಿಡಿದು ಆ ಕಡೆನೇ ವಾಪಸ್ ಸ್ಥಳಾಂತರ ಮಾಡುವ ವ್ಯವಸ್ಥೆ ಸರ್ಕಾರ ಇದನ್ನ ಮಾಡಲೇಬೇಕಾಗಿ ನಾನು ವಿನಂತಿ ಕೇಳ್ಕೊಳ್ತಿದ್ದೀನಿ.
ಮಾಡ್ಬೇಕು. ಓಕೆ, ಈಗ ಮತ್ತೊಂದು ಪ್ರಮುಖ, ಈಗ ಕೊಡ್ತಿರುವಂತ ಪರಿಹಾರ ತುಂಬಾ ಕಡಿಮೆ ಆಗಿದೆ ಅನ್ನೋ ಮಾತು ಕೂಡ. ಯಾಕಂದ್ರೆ ವರ್ಷದ ಒಬ್ಬ ರೈತನ ಒಂದು ವರ್ಷದ ಕೂಳೆ ಹಾಳಾಗಿರುವಾಗ ಪರಿಹಾರ ಕೂಡ ಹೆಚ್ಚು ಮಾಡಬೇಕು ಅನ್ನೋ ಒಂದು ಮಾತು ಕೂಡ ಇದೆ.
ನಿಜವಾಗ್ಲೂ ಹೇಳ್ಬೇಕಂದ್ರೆ ನಮ್ಮ ಕುಂಚೂರು ಗ್ರಾಮದಲ್ಲಿ ನೂರಾರು ಎಕರೆ ಜಮೀನಿರುವಂತ ರೈತರುಗಳು ಯಾರು ಇಲ್ಲ.
ಹೌದು
ಅವ್ರು ಇದ್ದಂತಾನೆ ಈಗ 1, 2, 3 ಎಕರೆ ಜಮೀನು ಇರುವಂತದ್ದು ಇವತ್ತು ಆನೆ ಬಂದು ಹಾಳು ಮಾಡಿ ರೂಟಿ ಮಾಡಿ ತೊಂದರೆ ಆಗಿರೋದೆ ಅಂದ್ರೆ ಅದಕ್ಕೆ ಸರಿಯಾದಂತ ಅಮೌಂಟಿನ ಪರಿಹಾರ ವ್ಯವಸ್ಥೆನೇ ಸರ್ಕಾರ ಕೊಡಬೇಕು, ಕೊಡ್ಲೇಬೇಕು.
ಕರೆಕ್ಟ್. ಹೌದು, ಯಾಕಂದ್ರೆ ಈಗ ಆನೆ ಮೊದಲ ಬಾರಿ ಬಂದಿರುವಂತ ಕುಂಚೂರಿಗೆ ಒಂದಾದ್ರೆ ಇನ್ನೂ ಕೂಡ ಬಾರಿ ದೂರಕ್ಕೆ ಆನೆ ಹೋಗಿಲ್ಲ. ಅಲ್ಲದೆ ಒಂದು ಕಡೆ ಹೌದು, ಈ ಅಡಕೆ ಆಗಿರ್ಬೋದು, ಬಾಳೆ ಈ ರೀತಿ ರುಚಿ ಸಿಕ್ಕಿದ್ರೆ ಪದೇ ಪದೇ ಬರ್ತಾವ ಅನ್ನೋ ಮಾತು ಕೂಡ ಇದೆ. ಈಗ ಏನಾದ್ರೂ ಕೂಡ ರೈತರು ಕೂಡ ಇದನ್ನ ಸಂಕಷ್ಟಕ್ಕೊಳಗಾಗ್ತಾ ಇದ್ದಾರೆ. ಆನೆಗಳು ಪದೇ ಪದೇ ಬಂದ್ರೆ ಏನ್ ಮಾಡ್ಬೇಕಂತೀರಾ?
ಈಗ ಆನೆಗಳು ಪದೇ ಪದೇ ಬರ್ತದೆ ಅನ್ನುವ ಆತಂಕಕ್ಕಿಂತನೂ ಈಗ ವಾಪಸ್ ನಮ್ಮ ಗ್ರಾಮದಿಂದ ಒಂದು ರಸ್ತೆ ದಾಟಿದೆ ಅಷ್ಟೇ, ಅದು ವಾಪಸ್ ನಮ್ಮ ಗ್ರಾಮಕ್ಕೆ ಬರುವಂತ ಒಂದು ಇದು ನಮ್ಗೆ ಲಕ್ಷಣ ಕಾಣ್ತಾ ಇದೆ.
ಎಸ್, ಹೌದು.
ಕಂಡಾಗ ಈಗ ಬಂದಿರುವುದು ಒಂದು ಏರಿಯಾದಲ್ಲಿ ಬಂದು ಒಂದಷ್ಟು ಜಮೀನನ್ನ ಹಾಳು ಮಾಡಿದೆ. ಈಗ ಬಂದ್ರೆ ಇಡೀ ನಮ್ಮ ಗ್ರಾಮದಲ್ಲಿ ಇರುವಂತ ಜಮೀನ ಹಾಳು ಮಾಡುವ ವ್ಯವಸ್ಥೆ ಮುಂದೆ ಏನಾರು ಬಂದ್ರೆ ಆಗುವಂತದ್ದು ನಮ್ಮ ಒಂದು ಮನಸ್ಸಿಗೆ ಹೊಳಿತಾ ಇದೆ. ಅದಕ್ಕೋಸ್ಕರ ಅದಕ್ಕೆ ಒಂದು ಪರಿಹಾರ ವ್ಯವಸ್ಥೆ ಆಗಿ ಅದನ್ನ ಹಿಡಿದು ಬೇರೆ ಕಡೆಗೆ ಸ್ಥಳಾಂತರ ಮಾಡಿ ಅದೇ ಭದ್ರಾ ಡ್ಯಾಮಿಂದ ಆ ಕಡೆ ಬಿಡುವಂತ ವ್ಯವಸ್ಥೆನೇ ಸರ್ಕಾರ ಇದನ್ನ ಕ್ರಮವಾಗಿ ಕ್ರಮವಹಿಸ್ಬೇಕಂತಾಗಿ ನಾನು ಕೇಳ್ಕೊಳ್ತೇನೆ.
ಓಕೆ,
ಮತ್ತೆ ಒಂದು ಅಂದ್ರೆ ಈಗ ಡಿಪಾರ್ಟ್ಮೆಂಟಿನವರು 3 ದಿನದಿಂದ ಒಂದು 4-5 ಜೀಪು ಜನ ಬಂದು ಕಾಯ್ತಾ ಅದರ ಹಿಂದ್ಗಡೆ ಇದ್ದಾರೆ. ಈಗ ಅದು ಹೋದಷ್ಟು ದೂರನು ಇವ್ರು ಎಷ್ಟು ಅಂತ ಹಿಂದ್ಗಡೆ ಹೋದಂಗೂ ಒಂದೊಂದು ಊರು ಸಿಗತ್ತೆ.
ಕರೆಕ್ಟ್.
ಒಂದೊಂದು ಊರಲ್ಲಿ ಇರುವಂತವ್ರು ರೈತರುಗಳೇ ಇರೋದು, ಬೇರೆ ಯಾರು ಇಲ್ಲ.
ಈ ಹಿಂದೆ ಕಳೆದ 2 ದಿನಗಳ ಹಿಂದೆ ಇಲ್ಲಿ ಕೊಪ್ಪದ ಅಂದಗರ ಆಗಿರ್ಬೋದು, ಈ ಕಡೆ ಬಂದಾಗ ಅಲ್ಲೂ ಕೂಡ ಹಲವಾರು ಜನ ಗದ್ದೆ ತೋಟಕ್ಕೆ ಹಾನಿ ಮಾಡಿತ ಅನ್ನೋ ಮಾತು ಕೂಡ ಇದೆ.
ಹೌದು, ಈಗ ಅಲ್ಲಿ ಅಂದ್ಗಾರಲ್ಲಿ ಸುತ್ತಮುತ್ತ ಜಮೀನನ್ನು ಹಾಳು ಮಾಡಿ ತೋಟ ಗದ್ದೆಗಳನ್ನ ಹಾಳು ಮಾಡಿದೆ.
ಹೌದು.
ಅದೇ ಈ ಕಡೆ ಬಂದು ನಮ್ಮ ಕುಂಚೂರಲ್ಲೂ ಸಮೇತನ ಗ್ರಾಮಕ್ಕೆ ನಮ್ಮ ಕುಂಚೂರಿಗೆ ಬರುವಂತ ಪ್ಲೇಸ್ ಎಲ್ಲ ಅಂತ ಪ್ಲೇಸ್ ಅಲ್ಲಿ ಕೆಳಗಡೆ ಬಂದಿದೆ.
ಹೌದು, ಅದು ಕೂಡ ಕುಂಚೂರು ಘಾಟಿ ಇರುವಂತದ್ದು, ರಸ್ತೆ ಮುಖ್ಯವಾದ ರಸ್ತೆಯನ್ನ ದಾಟಿ ಬಂದಿರುವಂತದ್ದು.
ಘಾಟಿ ಇರುವಂತದ್ದು ಬಂದಿರೋದು ಅಂತ ಗುಡ್ಡ ಗಾಡು ಕೆಳಗಡೆ ಇಳಿದು ಬರಲ್ಲ ಅಂತಾರೆ. ಅಂತ ಪ್ರದೇಶಕ್ಕೆ ಬಂದದೆ ಅಂದ್ರೆ ಈಗ ಮುಂದಿನ ಒಂದು ರೈತರು ಒಂದು ಆತಂಕದಲ್ಲಿ ಇರುವುದರಿಂದ ಇದಕ್ಕೆ ದಯಮಾಡಿ ನಾವು ಈ ನಮ್ಮ ಶಾಸಕರಿಗೆ ಒಂದು ಮನವಿ ಅಂದ್ರೆ ಇದಕ್ಕೆ ದಯವಿಟ್ಟು ಅದನ್ನ ಒಂದು ಪರಿಹಾರ ಹಿಡಿದು ಅಲ್ಲಿ ಇದು ಅಲ್ಲಿಂದನೇ ತೆಗೆದು ಸ್ಥಳಾಂತರ ಮಾಡಿ ಹೊರಗಡೆ ಬಿಡುವ ವ್ಯವಸ್ಥೆ ಮಾಡಲೇಬೇಕಾಗಿ ನಾನು ಈ ಶಾಸಕರ ಹತ್ರ ಮನವಿ ಮಾಡ್ಕೊಡ್ತೇನೆ.
ಓಕೆ, ಪ್ರಮುಖವಾಗಿ ಈಗ ಕೇವಲ ಒಂದು ತೋಟ ಗದ್ದೆಗಳಿಗೆ ಮಾತ್ರ ಅಲ್ಲ, ಕೆಲವರ ಮನೆಯ ಬಳಿ ಬಂದು ಕೂಡ ಅದು ಲದ್ದಿಯನ್ನು ಹಾಕೋಗಿದೆ ಅನ್ನೋ ಕೂಡ ಇದೆ. ಇದರಿಂದ ಕೂಡ ಎಲ್ಲೊಂದ್ ಕಡೆ ಸಾರ್ವಜನಿಕರು ಕೂಡ ಮನೆಯಲ್ಲಿ ಇರುವುದಕ್ಕೂ ಕೂಡ ಒಂದು ಆತಂಕ ಪಡುವ ವಾತಾವರಣ ನಿರ್ಮಾಣ ಆಗಿದೆಯಾ ಅಂತ.
ಅಂದ್ರೆ ಮನೆಯಲ್ಲಿರುವುದಂದ್ರೆ ನಮ್ಮ ಗ್ರಾಮದ ರಾಧಾಕೃಷ್ಣ ಅಂತೇಳಿ ಒಂದು ನಮ್ಮ NK ರೋಡಲ್ಲಿ ಮನೆ ಇದೆ.
ಓಕೆ.
ಅವ್ರ ಮನೆಗೆ ರಾತ್ರಿ 12:30 ಗಂಟೆ ರಾತ್ರಿ ಬಂದಿದೆ.
ಹ್ಮ್
ಬಂದು ಮನೆ ಎದುರುಗಡೆ ಇರುವಂತ ತೆಂಗಿನ ಗಿಡಗಳನ್ನೆಲ್ಲ ತಿಂದು ಮನೆ ಎದುರುಗಡೆ ಬಂದು ನಿಂತಿದೆ.
ಹ್ಮ್
ಅವರು ತಂದೆ ಮಕ್ಕಳು ಹೆಂಡತಿ ಮಕ್ಕಳು ಇರೋರು, ಅವರಿಗೆ ಭಯ ಆಗ್ಬಿಟ್ಟದೆ.
ಹ್ಮ್ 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 ಹ್ಮ್
ಒಂದೊಂದು ಮನೆ ಇದ್ದಲ್ಲಿ ಈ ಆನೆಗಳು ಬಂದು ಆ ತರ ಇದು ಮಾಡಿದ್ರೆ ಏನ್ ಮಾಡ್ಬೇಕು?
ಎಸ್.
ಜನಗಳು ಇರುವುದು ಹೇಗೆ? ಈ ತರ ಭಯ ವಾತಾವರಣ ಸೃಷ್ಟಿಯಾಗಿರುತ್ತೆ.
ಓಕೆ. ಇಂಥ ಸಂದರ್ಭದಲ್ಲಿ ಆ ಅರಣ್ಯ ಇಲಾಖೆಗಾಗಿರ್ಬೋದು, ಸರ್ಕಾರಕ್ಕೆ ಏನ್ ಮನವಿಯನ್ನ ಮಾಡ್ತೀರಾ ನೀವು?
ಅರಣ್ಯ ಇಲಾಖೆಗೆ ನಾವು ಮೊನ್ನೆ ನಿನ್ನೆ ನಮ್ಮಲ್ಲಿ ಬಂದಾಗಲೂ ಅರಣ್ಯ ಇಲಾಖೆ ಅಧಿಕಾರಿಗಳ ಹತ್ರ ನಾವು ತುಂಬಾನೇ ಚರ್ಚೆ ಮಾಡಿದ್ವು. ಅವರು ಹೋಗ್ತದೆ, ನಾವು ಬೆಳೆಸ್ತೀವಿ ಕಳಿಸ್ತೀವಿ ಅಂತ ಹೇಳ್ತಾರೆ. ಅವರು ಈಗ ಒಂದು ಇದು ನಮ್ಮ ಕುಂಚೂರು ಗ್ರಾಮ, ಕುಂಚೂರು ಗ್ರಾಮ ಬಿಟ್ರೆ ಮರ್ತೋಟ್ಲು ಗ್ರಾಮಕ್ಕೆ ಹೋಗ್ಬೋದು.
ಎಸ್.
ಇನ್ನು ಆ ಕಡೆ ಹೋದ್ರೆ ಇನ್ನು ಊರುಗಳು ಉಪ್ಪಿನ ಗದ್ದೆ ಇರ್ಬೋದು, ತನೋಡಿ ಇರ್ಬೋದು, ಕಾಚಕಲ್ ಇರ್ಬೋದು, ಅಂತ ಎಲ್ಲಾ ಕಡೆನೂ ರೈತರು ಇರುವಂತ ಜಾಗನೇ ಇರುವುದು.
ಎಲ್ಲಾ ಪ್ರದೇಶಗಳಲ್ಲೂ ಆಲ್ರೆಡಿ ಅದು ಒಂದ್ ವಾರದಿಂದ ಹಾನಿಯನ್ನ ಮಾಡಿರುವಂತದ್ದೇ.
ಅವ್ರಿಗೆಲ್ಲಿ ಮಾಡಿರುವಂತದ್ದೇ
ಕಾಚಗಲ್ಲು ತನುಳಿ ಭಾಗದಲ್ಲಿ ಕೂಡ ಆಲ್ರೆಡಿ ಹಾನಿ ಮಾಡಿದೆ.
ಹಾನಿ ಮಾಡಿದೆ.
ಎಸ್, ಹೌದು,
ಇದಕ್ಕೆ ಇವರು ಈಗ ಆನೆ ಹೋಗುವ ದಾರಿಯಲ್ಲಿ ಈಗ ಅದು ಇವರು ವ್ಯವಸ್ಥೆ ಏನಾಗಿದೆ ಅಂದ್ರೆ, ಅದು ಆನೆ ಹೋಗುವ ದಾರಿಯಲ್ಲಿ ಇವರು ಹೋಗುವ ವ್ಯವಸ್ಥೆ ಆಗಿದೆ.
ಕರೆಕ್ಟ್. ಅದರ ಜೊತೆಯಲ್ಲಿ ಪ್ರಮುಖವಾಗಿ ಆನೆ ದಾಳಿಯಿಂದಾಗಿ ರೈತರು ಸಂಕಟ ಎಲ್ಲದೂ ಓಕೆ. ಅದ್ರ ಜೊತೆಯಲ್ಲಿ ಈಗ ಫಾರೆಸ್ಟ್ ಹೇಳ್ತಾರೆ ಆನೆ ಓಡಿಸ್ತೀವಿ ಅಂತ ಹೇಳ್ತಾರೆ. ಆದ್ರೆ ಆನೆ ಓಡಿಸುವ ಇದು ಒಂದು ಇವ್ರು ಓಡಿಸುವ ಕೆಲಸವನ್ನ ಮಾಡ್ತಾರೆ. ಆದ್ರೆ ಅದಕ್ಕಿಂತ ಮುಖ್ಯವಾಗಿ ಅಲ್ಲ ಹಾನಿಯಾಗಿರುತ್ತಲ್ಲ, ಅದಕ್ಕೆ ಕಾರಣ ಯಾರು ಅಂತ ಹಾಗಾದ್ರೆ?
ಕಾರಣ ನಾವು ಅವರೇ ಕಾರಣ. ಇವತ್ತು ಅರಣ್ಯ ಇಲಾಖೆಯವರೇ ಕಾರಣ ಹಾನಿಯಾಗಿದೆ.
ಹ್ಮ್
ಅದಕ್ಕೆ ಶಾಶ್ವತವಾಗಿ ಒಂದು ಪರಿಹಾರ ವ್ಯವಸ್ಥೆ ಮಾಡಿ ಅದನ್ನ ಅಂತ ಆನೆಗಳನ್ನ ಹಿಡಿದು ಬೇರೆ ಕಡೆಗೆಲ್ಲ ಸ್ಥಳಾಂತರ ಮಾಡಿ ವ್ಯವಸ್ಥೆ ಮಾಡಿದ್ರೆ ಅದಕ್ಕೆ ಒಂದು ಪರಿಹಾರ ಬಿಟ್ರೆ, ಇವರು ಕುಂಚೂರು ಗ್ರಾಮದಿಂದ ಎಷ್ಟು ಮರ್ತೊಟ್ಲಿ ಬರ್ಸಿದ್ರೆ ಬೆಳೆ ಹಾನಿ ಆಗೋದು ಯಾರ್ದು?
ಹ್ಮ್ ಹ್ಮ್
ಯಾರ ಕಾರಣ? ಅಲ್ಲಿರುವ ರೈತರುಗಳ ಕಾರಣನ? ಕಾರಣ ಅವರೇ ತಾನೆ, ಅವರಿಂದನೇ ಅವರೇ ಕಾರಣ.
ಕರೆಕ್ಟ್. ಓಕೆ. ಅದರ ಜೊತೆಯಲ್ಲಿ ಪ್ರಮುಖವಾಗಿ ಒಬ್ಬ ಚುನಾಯಿತ ಜನಪ್ರತಿನಿಧಿಯಾಗಿ ಆ ನಿಮ್ಮ ಊರಿನ ಜನರಿಗಾಗಿರ್ಬೋದು, ಈ ಸುತ್ತಮುತ್ತ ಜನರಿಗೆ ಯಾವ ರೀತಿಯಾಗಿ ಧೈರ್ಯ ತುಂಬ ಕೆಲಸವನ್ನ ಮಾಡ್ತೀರಾ?
ನಾವು ಈ ಆನೆ ಬಂದ ವಿಚಾರ ಬೆಳಗ್ಗೆ ನಮಗೆ ಇದೇ 3 ದಿನದಿಂದ ಬೆಳಗ್ಗೆ 5 ಗಂಟೆಗೆ ರಾಧಾಕೃಷ್ಣ ಅವರ ಮಗ ವಿಜಯ್ ಕುಮಾರ್ ಅಂತೇಳಿ ಫೋನ್ ಮಾಡಿದ್ರು.
ಓಕೆ.
ಇಲ್ಲ ಅಣ್ಣ, ರಾತ್ರಿ ನಮ್ಮ ಮನೆಗೆ ಬಂದಿತ್ತು, ಮನೆ ಎದುರುಗಡೆ ಗೇಟೆಲ್ಲ ಪುಡಿ ಮಾಡಿ, ತೆಂಗಿನ ಗಿಡ ಎಲ್ಲ ಪುಡಿ ಮಾಡಿ ರಾತ್ರಿ ಈ ಕಡೆ ಹೋಗಿದೆ, ನಿಮ್ಮೂರ್ ಕಡೆ ಹೋಗಿರ್ಬೋದೇನೋ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ನಾವು ಇಡೀ ನಮ್ಮ ಗ್ರಾಮದ ಎಲ್ಲೆಲ್ಲಿ ಯಾವ್ಯಾವ ಕಾಂಟ್ಯಾಕ್ಟ್ ಇದ್ದಾರೋ ಸ್ವಲ್ಪ ಜಾಗ್ರತೆ ಇರಿ, ಬಂದಿದೆಯಂತೆ, ನಮ್ಮ ಗ್ರಾಮಕ್ಕೆ ಬಂದಿದೆಯಂತೆ, ಎಲ್ಲಿ ಬಂದರೂ ಕೂಡಲೇ ನಮಗೊಂದು ವಿಚಾರ ತಿಳಿಸಿ, ನಾವು ಅರಣ್ಯ ಅಧಿಕಾರಿಗಳಿಗೆ ತಿಳಿಸ್ತೀವಿ ಅಂತನೂ ಹೇಳಿ ವಿಚಾರನ ಜನ ಇಡೀ ಗ್ರಾಮದವರಿಗೂ ತಿಳಿಸಿದ್ದೀವಿ.
ಹ್ಮ್ ಓಕೆ. ಹ್ಮ್ ಹ್ಮ್ ಓಕೆ.
ನಾವು ತಿಳಿಸಿದ್ದು ಆದರೂ ಈಗ ಅದು ಈಗ ಅರಣ್ಯಾಧಿಕಾರಿಗಳು ಬಂದು ವ್ಯವಸ್ಥಿತವಾಗಿ ಕಾದಿದ್ದಾರೆ, ನೋಡಿದ್ದಾರೆ, ಮಾಡಿದ್ದಾರೆ, ಹೌದು.
ಹ್ಮ್
ಅದು ನಮಗೆ ಅವರ ಈಗ ಈ ಮಾಡುವಂತ ಕೆಲಸದ ಬಗ್ಗೆ ನಮಗೇನೋ ಅದೊಂದು ಒಳ್ಳೆ ಅಭಿಪ್ರಾಯ ಕಾಣ್ತಾ ಇಲ್ಲ.
ಕರೆಕ್ಟ್. ಓಕೆ
ಈಗ ಬೆರೆಸೋದು, ಈಗ ಆನೆ ಹೋದ ದಾರಿಲಿ ಇವ್ರು ಹೋಗೋ ದಾರಿ, ಇವ್ರು ಹೋಗುವುದು ಕೆಲಸ ಆಗಿದೆ.
ಓಕೆ. ಅದರ ಜೊತೆಲಿ ಪ್ರಮುಖವಾಗಿ ಆನೆ ಕುಂಚೂರು ಗ್ರಾಮಕ್ಕೆ ಬಂದ ಸಂದರ್ಭದಲ್ಲಿ ವಿದ್ಯುತ್ ಅನ್ನು ಕಟ್ ಮಾಡಲಾಯಿತು, ಇದರಿಂದ ಸಾರ್ವಜನಿಕರು ಕೂಡ ತೊಂದರೆ ಆಯ್ತು ಅನ್ನೋ ಮಾತಿದೆ. ಏನದು ಘಟನೆ ಅದು?
ನಿಜವಾಗ್ಲೂ ಕರೆಂಟೇ ಇಲ್ಲ.
ಎಸ್. ಹ್ಮ್
ನಾವು ನಮ್ಮ ಜೆಗೆ ಫೋನ್ ಮಾಡಿದಾಗ phone switch off, line man phone ಮಾಡಿದ್ರೆ ಸ್ವಿಚ್ ಆಫ್.
hmm okay. ಹ್ಮ್
ನಾವೆಲ್ಲೋ ಪರ್ಸ್ನಲ್ ಫೋನ್ ಮಾಡಿ ನಂಬರು ಜೈ ಫೋನ್ ಕಾಂಟ್ಯಾಕ್ಟ್ ಮಾಡಿ ರಾತ್ರಿ ಆ ಕಡೆ ಈ ಕಡೆ ಓಡಾಡುವಂಗಿಲ್ಲ, ನೀವು ಕರೆಂಟಿನ ವ್ಯವಸ್ಥೆ ಮಾಡಿ ಅಂದರೆ ಕರೆಂಟಿನ ವ್ಯವಸ್ಥೆನೂ ಮಾಡಿಲ್ಲ.
ಹ್ಮ್ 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 ಓಕೆ. ಕೆಲವರು ಅರಣ್ಯ ಇಲಾಖೆಯವರು ಹೇಳಿ ಮೆಸ್ಕಾಂಗೆ ಹೇಳಿ ಕರೆಂಟ್ ಅನ್ನ ತೆಗ್ಸಿದ್ರು ಅನ್ನೋ ಕೂಡ ಮಾತಿದೆ, ಹೌದಾ?
ಈಗ ನಮ್ಮ ಅಭಿಪ್ರಾಯನೂ ಅದೇಯ.
ಹ್ಮ್
ಈಗ ಬೇರೆ ದಿನ ಏನಾರೇ ಮಳೆ ಇತ್ತು, ಗಾಳಿ ಇಲ್ಲ, ಆ ಥರದ ವಾತಾವರಣವಿಲ್ಲದಿದ್ರೆ ಕರೆಂಟು ಇದ್ದಕ್ಕಿದ್ದಂಗೆ ಆನೆ ಬಂದಂತ ವಿಚಾರ ತಿಳಿದ ತಕ್ಷಣ ಕರೆಂಟು ಇಲ್ಲ ಅಂದ್ರೆ ಏನ್ ತಿಳ್ಕೊಳೋದು ನಾವು?
ಕರೆಕ್ಟ್. ಹ್ಮ್ ಕರೆಕ್ಟ್. ಹ್ಮ್
ಈಗ ಹೇಳಿದ ತಕ್ಷಣ ಈಗ ನಮ್ಮ line man phone switch off, JE phone ಸಿಗ್ತಾ ಇಲ್ಲ ಅಂದ್ರೆ ವಿಚಾರ ಏನ್ ತಿಳ್ಕೊಂಬ ಇರ್ಬೋದು, ತಿಳಿಸಿರ್ಬೋದು.
hmm ಹ್ಮ್ ಕರೆಕ್ಟ್. ಹ್ಮ್ ಹ್ಮ್
ಇವೆಲ್ಲ ವ್ಯವಸ್ಥೆ ನೋಡಿದ್ರೆ ಈ ರೈತರು ಆತಂಕದಲ್ಲಿ ಇರಬೇಕು ಅಲ್ಲ ಇದರಲ್ಲಿ ಇರಬೇಕು ಅಂತೇಳಿ ಯೋಚನೆ ಮಾಡೋಕ್ ಆಗದೆ ಇರುವಂತ ಇದು.
ಹ್ಮ್. ಈಗ ಒಂದು ಆನೆ ದಾಳಿಯಿಂದಾಗಿ ಕುಂಚೂರು ಗ್ರಾಮದಲ್ಲಿ ಭಯದ ವಾತಾವರಣ ಒಂದಾದ್ರೆ ಅಪಾರ ಪ್ರಮಾಣದ ಹಾನಿಯಾಗಿರುವಂತದ್ದು. ಇಂತಹ ಸಂದರ್ಭದಲ್ಲಿ ಪಂಚಾಯತಿ ಯಾವ ರೀತಿಯಾದ ಕ್ರಮವನ್ನು ಕೈಗೊಂಡಿದ್ರು ನೀವು?
ಪಂಚಾಯಿತಿಯಲ್ಲಿ ನಾವು ನಿನ್ನೆ ಒಂದು ಸಾಮಾನ್ಯ ಸಭೆಯಲ್ಲಿ ಇದ್ದವಾಗ ಎಲ್ಲ ನಾವು 7 ಜನ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು ಎಲ್ಲರ ಗಮನಕ್ಕೂ ಈ ಇವತ್ತು ಇದು ನಾವು ಏನು ಇವರೊಂದು ಪರಿಹಾರ ವ್ಯವಸ್ಥೆ ಏನಾರೆ ಈಗ ಒಂದು 2 ದಿನದಲ್ಲಿ ಈಗ ಆಲ್ರೆಡಿ ಮರ್ತೊಟ್ಲಲ್ಲಿ ಇದೆ ಅಂತೇಳಿ, ಮರ್ತೊಟ್ಲಲ್ಲಿ ಇದೆಯೋ ಆಚೆ ಮುಂದೆ ಹೋಗುತ್ತೋ ತನ್ನುಡಿಗೆ ಹೋಗುತ್ತೋ ಇಲ್ಲ ಅನ್ಗಾರಿಗೆ ಬರುತ್ತೋ ಅಲ್ಲ ಕುಂಚೂರಿಗೆ ಬರುತ್ತೋ ಗೊತ್ತಿಲ್ಲ.
ಹ್ಮ್ ಹ್ಮ್
ಇವರು ತಕ್ಷಣವಾಗಿ ಅದನ್ನ ಹಿಡಿದು ಬೇರೆ ಕಡೆಗೆ ಸ್ಥಳಾಂತರ ವ್ಯವಸ್ಥೆ ಮಾಡಬೇಕು.
ಎಸ್.
ಮಾಡ್ಲಾ ಅಂದ್ರೆ ನಾವು ಅರಣ್ಯ ಇಲಾಖೆ ಎದುರುಗಡೆ ಧರಣಿ ಕೂರುವ ವ್ಯವಸ್ಥೆಯನ್ನು ಮಾಡ್ಬೇಕಂತೇಳಿ ನಾವು ಎಲ್ಲ ಸದಸ್ಯರುಗಳು ಮಾತಾಡಿದ್ದೀವಿ.
ಹ್ಮ್
ನಮಗೆ ಆಲ್ರೆಡಿ ಈಗಲೇ ತುಂಬಾ ಜನಗಳು ಫೋನ್ ಮಾಡಿ ಮಾಡ್ಬೇಕಂತನೂ ವ್ಯವಸ್ಥೆ ಹೇಳಿದ್ದಾರೆ. ಅದನ್ನು ಮಾಡುವುದು ಸೋಮವಾರದ ನಂತರ ಮಾಡ್ಬೇಕಂತನೂ ಈ ವ್ಯವಸ್ಥೆ ಮಾಡ್ಲಂದ್ರೆ ಮಾಡುವ ಕೆಲಸ ಮಾಡ್ತೀವಿ, ಧರಣಿ ಮಾಡ್ಬೇಕಂತಾನೆ ಇದ್ದೀವಿ.
ಓಕೆ. ಪ್ರದೀಪ್ ಅವರೇ, ಕೊನೆಯದಾಗಿ ಈ ಆನೆ ದಾಳಿ ವಿಚಾರ ಎಲ್ಲ ವಿಚಾರಗಳ ಕುರಿತಾಗಿ ಕೊನೆಯದಾಗಿ ಜನಪ್ರತಿನಿಧಿಯಾಗಿ ಏನ್ ಹೇಳಕ್ ಬಯಸ್ತೀರಾ?
ಈಗ ಆನೆ ದಾಳಿಯಿಂದ ಜನಪ್ರತಿನಿಧಿಯಾಗಿ ಏನು ಹೇಳ್ಬೇಕು ಅನಿಸೋದ್ರಿಂದನೂ ಈಗ ನಮಗೆ ಈ ಭಯದ ವಾತಾವರಣ ಒಂದು ಅನ್ನೋದು ಬಿಟ್ರೆ ನಾವು ಈಗ ಇರುವಂತ ಜನಗಳೇ ನಮ್ಮ ಗ್ರಾಮದಲ್ಲಿ ಇರುವ ಜನಗಳಿಗೆ ಒಂದು ಭಯ.
ಹ್ಮ್
ನಮಗೆ ಆನೆ ಬಂದ ವಿಚಾರ ಕೇಳಿದ ತಕ್ಷಣ ಈ ಫೋನ್ಗಳು ನಮ್ಗೆ ಫೋನ್ ಎತ್ತೇ ಸಾಕಾಯಿತು, ಎಲ್ಲಿ ಬಂತಂತೆ ಏನಂತೆ.
ಹ್ಮ್
ಯಾಕಂದ್ರೆ ಯಾಕೆ ಫೋನ್ ಮಾಡ್ತಾರೆ ಅಂದ್ರೆ ಅವರಿಗೆ ಜನಗಳಿಗೆ ಭಯ ಇರೋದ್ರಿಂದ ಫೋನ್ ಮಾಡ್ತಾರೆ.
ಕರೆಕ್ಟ್, ಹೌದು. ಹ್ಮ್
ನಾವು ಲಾಸ್ಟಿಗೆ ಈ ಒಂದು ವಿಚಾರ ಹೇಳೋದು ಅಂದ್ರೆ, ಇವತ್ತು ನಾವು ಶಾಸಕರಿಗಾಗ್ಲಿ ಅರಣ್ಯ ಅಧಿಕಾರಿಗಳಿಗಾಗಿ ಮನವಿ ಮಾಡ್ಕೊಳ್ಳೋದು, ಅದಕ್ಕೆ ನಮಗೆ ಗ್ರಾಮಕ್ಕೆ ಆಗ್ಲಿ ಪಕ್ಕದ ಗ್ರಾಮಕ್ಕಾಗಿರ್ಲಿ ಆನೆ ಬರುವಂತ ವಿಚಾರನ ಇನ್ನು ಬರದೇ ಇರುವಾಗೆ ಶಾಶ್ವತವಾಗಿ ಪರಿಹಾರ ವ್ಯವಸ್ಥೆಯನ್ನು ಮಾಡಿ ಅದನ್ನ ಹಿಡಿದು ಸ್ಥಳಾಂತರ ಮಾಡ್ಬೇಕಂತಾನೆ
ಓಕೆ.
ವಿಚಾರ ಹೇಳ್ತೀವಿ. ಆಲ್ರೆಡಿ ಈಗ ನಮಗೆಲ್ಲೋ ಕೇಳ್ತಿದ್ವು, ಈಗೇನೋ NR ಪುರದಲ್ಲಿ ಇದೆಯೋ ಇಲ್ಲ ಕೂಸ್ಕಲ್ ಕಡೆ ಇದಾವೋ ಇಲ್ಲ ನಮ್ಮ ಈಗ ಕೋಡಿತ್ಲು ಮೇಲ್ಪ ಆ ಕಡೆ ಇದಾವ ಅಂತ ಕೇಳ್ತಿದ್ವು.
ಹ್ಮ್ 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 ಹ್ಮ್
ಈ ನಮ್ಮನೆ ಬಾಗ್ಲಿಗೆ ಬಂದದಂದ್ರೆ ನಮಗದು ಭಯ ವಾತಾವರಣವಿದೆ.
ಕರೆಕ್ಟ್.
ಎಷ್ಟು ಆನೆಗಳು ಭದ್ರಾ ಡ್ಯಾಮಿಂದ ಹೊರಗಡೆ ನಮ್ಮ ಈ ಕಡೆ ದಾಟಿದಾವ ಅವನ್ನೆಲ್ಲವನ್ನೂ ಹೊರಗಡೆ ಆ ಕಡೆಗೆ ಸ್ಥಳಾಂತರ ಮಾಡಿ ಅಲ್ಲಿಗೆ ಪರ್ಮನೆಂಟ್ ಆಗಿ ರೈಲ್ವೆ ಬ್ಯಾರಿಕೇಡ್ ಅನ್ನು ಹಾಕಿ ಈ ಕಡೆ ಬರುವುದಿದ್ದ ಹಾಗೆ ವ್ಯವಸ್ಥೆ ಮಾಡ್ಬೇಕಾಗಿ ನಾನು ನಮ್ಮ ಶಾಸಕರಿಗಾಗ್ಲಿ ಆಗ್ಲೂ ನಮ್ಮ ಅರಣ್ಯ ಮಂತ್ರಿಗಳಿಗಾಗ್ಲಿ, ಇವತ್ತು ಅರಣ್ಯ ಮಂತ್ರಿಗಳು ಮಲೆನಾಡು ರೈತರ ಪರವಾಗಿ ಯಾವುದೇ ಒಂದು ವಿಚಾರದಲ್ಲೂ ನಮಗೆ ಇರುವ ತರ ಕಾಣ್ತಾ ಇಲ್ಲ.
ಹ್ಮ್ ಯಾಕೋ ಹೌದಲ್ಲ, ಅರಣ್ಯ ಮಂತ್ರಿಗಳಿಗೆ ಮಲೆನಾಡ್ ಮೇಲೆ ಇಷ್ಟೊಂದು ದ್ವೇಷ ಯಾಕೆ ಅನ್ನೋ ಒಂದು ಪ್ರಶ್ನೆ ಕೂಡ ಕಂಡು ಬರ್ತಾ ಇದೆ ಇತ್ತೀಚಿನ ಒಂದು ಅವರ ಒಂದು ಆದೇಶಗಳು ನೋಡಿದ್ರೆ.
ಮಲೆನಾಡು ರೈತರ ಬಗ್ಗೆ ಏನ್ ಗೊತ್ತಿದೆ ಅನ್ನೋದು ಬೇಕಲ್ವಾ ಅವರಿಗೆ.
ಹಿಂದೆ ಯಾರೋ ಒಬ್ರು ಮಾತಾಡ್ತಾ ವಿಧಾನಸಭೆಯಲ್ಲಿ ಹೇಳಿದ್ರು, ಈ ಬಯಲುಸೀಮೆಯವರು ಈ ಅರಣ್ಯದ ಬಗ್ಗೆ ಗೊತ್ತಿಲ್ಲದವರು ಬೇರೆ ಬೇರೆಯವರು ಬಂದು ಅರಣ್ಯ ಸಚಿವರಾದ್ರೆ ಈ ರೀತಿಯಾದ ಒಂದು ಸಂದಿಗ್ಧ ಪರಿಸ್ಥಿತಿ ನಿರ್ಮಾಣ ಆಗತ್ತೆ ಅಂತ.
ಇದು ಆಗ್ತಾ ಇರೋದು ಇದೆಯಾ.
ಎಸ್.
ಈ ಮಲೆನಾಡು ಪರವಾಗಿ ಗೊತ್ತಿರುವಂತವ್ರು ಈ ಸುತ್ತಮುತ್ತ 3-4 ಡಿಸ್ಟಿಕ್ಕಿನವರು ಮಂತ್ರಿಗಳು ಮಿನಿಸ್ಟ್ರುಗಳು ಆದ್ರೆ ಇಲ್ಲಿಯ ರೈತರ ಬಗ್ಗೆ ಏನು ಅಂತ ಗೊತ್ತಿರತ್ತೆ.
ಹ್ಮ್ ಕರೆಕ್ಟ್
ಅವ್ರಿಗೆ ಯಾರೋ ಎಲ್ಲೋ ಯಾವ್ದೋ ಇದ್ರಲ್ಲಿ ಇರುವಂತರಿಗೆ ಇದು ಕೊಟ್ರೆ ಏನು ಪರಿಸ್ಥಿತಿ, ಏನ್ ಗೊತ್ತಿದೆ ಅವರಿಗೆ?
ಕರೆಕ್ಟ್.
ಈ ಮೊನ್ನೆ ಹೇಗೋ ಹಿಂಗ ಒಂದು ದನ ಕರುಗಳನ್ನ ಕಾಡಿಗೆ ಬಿಡಬೇಡಿ ಅಂತ, ಇದು ಏನು ವ್ಯವಸ್ಥೆ ಇದು?
ಹ್ಮ್ ಹೌದು, ಸಾಕು ಪ್ರಾಣಿಗಳನ್ನ.
ಸಾಕು ಪ್ರಾಣಿಗಳನ್ನ ಕಾಡಿಗೆ ಎಲ್ಲಿಗೆ ಬಿಡುವುದು?
ಎಸ್, ಕರೆಕ್ಟ್. ಅಂದ್ರೆ ಹೇಗಿದೆ ಅಂದ್ರೆ ಕಾಡು ಪ್ರಾಣಿಗಳು ಊರಿಗೆ ಬಂದು ಖಾಸಗಿ ಜಾಗಕ್ಕೆ ಬಂದು ಮನುಷ್ಯನಿಗೆ ತೊಂದರೆ ಕೊಟ್ಟು ಜಮೀನಿಗೆ ತೊಂದರೆ ಕೊಟ್ಟು ಹೋಗ್ಬೋದು, ಆದ್ರೆ ಸಾಕು ಪ್ರಾಣಿಗಳನ್ನ ಮಾತ್ರ ಅರಣ್ಯಕ್ಕೆ ಬಿಡುವಂತಿಲ್ಲ.
ಅದು ಕೊಡ್ಬೋದು, ಬಿಡಬಾರ್ದು.
ಎಸ್.
ಇದು ಯಾವ ತರದ್ದು ಒಂದು ನ್ಯೂಸ್ ಅಂತ ಹೇಳ್ತಾರೆ, ಏನೊಂದು ವಿಚಾರವಾಗಿ ಯಾವ ಬಾಯಿಲಿ ಮಾತಾಡ್ತಾರೆ ಅನ್ನೋದು ಒಂದು
ಯಾಕಂದ್ರೆ ಇದು ನೋಡಿದ್ರೆ, ಇದು ನೋಡಿ, ಈ ವ್ಯವಸ್ಥೆನ ಸಂಪೂರ್ಣವಾಗಿ ನೋಡಿದ್ರೆ, ಅರಣ್ಯ ಸಚಿವರ ಆದೇಶಗಳನ್ನ ನೋಡಿದ್ರೆ ಬಹುಶಃ ಸಂಪೂರ್ಣವಾಗಿ ಮಲೆನಾಡನ್ನ ಒಕ್ಕಲೆಬ್ಬಿಸುವ ಒಂದು ಪ್ರಯತ್ನ ಅಥವಾ ಒಂದು ಕುತಂತ್ರ ಅಂತ ಹೇಳ್ಬೋದಾ?
ಇದು ಖಂಡಿತ ಒಂದು 10-20 ವರ್ಷದಲ್ಲಿ ಇವರು ಈ ಕಡೆಯಿಂದ ಆನೆ ಬರ್ಬೋದು, ಈ ಕಡೆಯಿಂದ ಕಾಡ್ಕೋಣ ಬರ್ಬೋದು, ಈ ಕಡೆಯಿಂದ ಸೆಕ್ಷನ್ 4, ಈ ಕಡೆಯಿಂದ 17 ಕಸ್ತೂರಿ ರಂಗನು, ಡೀಮುಡು ಇವೆಲ್ಲ ವ್ಯವಸ್ಥೆ ನೋಡಿದ್ರೆ ರೈತರುಗಳು ಮುಂದೆ ಏನು 10-20 ವರ್ಷ ದೊಡ್ಡ ಆತಂಕದಲ್ಲಿರುವ ಪರಿಸ್ಥಿತಿನೇ ಆಗತ್ತೆ.
ಹ್ಮ್ ಹ್ಮ್ ಡಿಮೋಟಿವೇಶನ್. ಎಸ್, ಹೌದು.
ಹೊರಗಡೆ ಹೋಗುವಂಗಿಲ್ಲ. ಈ ಪರಿಸ್ಥಿತಿಲಿ ಇರೋ ಹೊತ್ತಿಗೆ ಏನ್ ಮಾಡ್ಬೇಕು ಅಂತೇಳಿ ಜನಗಳು, ರೈತರುಗಳು ತುಂಬಾ ಸಮಸ್ಯೆಯಲ್ಲಿದ್ದಾರೆ.
ಎಸ್,
ಇದ್ರ ಬಗ್ಗೆ ಏನು ಪರಿಹಾರ ವ್ಯವಸ್ಥೆ, ಏನ್ ವ್ಯವಸ್ಥೆಗಳನ್ನ ಈಗ ಯಾವ ವ್ಯವಸ್ಥೆ ಆಗಿರಲಿ ಇದ್ರು ಇವತ್ತು ಒಂದು ಸಾಗುವಳಿ ಚೀಟಿಯನ್ನು ತಾಲೂಕು ಆಫೀಸಿನಿಂದ ಕೊಡ್ತಾ ಇಲ್ಲ.
ಹೌದು
ಫಾರೆಸ್ಟ್ ಒಪಿನಿಯನ್ ಬೇಕು ಅಂತಾನೆ.
ಹೌದು, correct
forest ಒಪಿನಿಯನ್ನಿಗೆ ಕಳಿಸಿದ ಒಂದು ಫೈಲ್ಗಳನ್ನ ಯಾವ ಫೈಲ್ಗಳನ್ನ ವಾಪಸ್ ಕೊಡ್ತಾರೆ ಅವರು?
correct
ಅವ್ರಿಗೆ ಒಂದಲ್ಲ ಒಂದು ದಾರಿ ಯಾವ್ದಾರು ಒಂದಿದೆ.
correct.
Deemed ಅಲ್ಲಿ ಇದ್ರು ಕೊಡಕ್ ಬರಲ್ಲ, ಕಸ್ತೂರಿ ರಂಗನಲ್ಲಿ ಇದ್ರು ಕೊಡಕ್ ಬರಲ್ಲ, ಸೆಕ್ಷನ್ 4 ಅಲ್ಲಿ ಇದ್ರು ಕೊಡಕ್ ಬರಲ್ಲ, 17 ಆದವ್ರಿಗೆ ಕೊಡಕ್ ಬರಲ್ಲ.
Section 4, ಸೆಕ್ಷನ್ 17.
ಅಲ್ಲ, ಇದು ವಿಚಾರ ಈ ನಮ್ಮ ನರಸೀಪುರ ಪಂಚಾಯತಿಲಿ ಗ್ರಾಮದಲ್ಲಿ ಇವ್ರು ಯಾರು ಒಂದು ಸಾಗುವಳಿ ಚೀಟಿ ಕೊಡುವ ಪರಿಸ್ಥಿತಿಲಿ ನಮ್ಗೆ ಕಾಣ್ತಾ ಇಲ್ಲ.
ಹೌದು, ನರಸೀಪುರ ಅಲ್ಲ, ಇಡೀ ತಾಲೂಕಲ್ಲೇ ಇಲ್ಲೂ ಕೂಡ ಕೊಡಕ್ಕಾಗ್ತಾ ಇಲ್ಲ.
ನಮ್ಮ ಪಂಚಾಯತಿ ಬುಡದಿಂದ ಹೋಗ್ಲಿ, ಬುಡದಿಂದ ಹೋದ್ರೆ ತಾಲೂಕು ಅನ್ವಯಿಸ್ತದಲ್ವಾ?
ಕರೆಕ್ಟ್ ಕರೆಕ್ಟ್. ಯಾರು ಕೂಡ ಏನು ಕೂಡ ಕೊಡಕ್ಕಾಗ್ತಿಲ್ಲ.
ಏನು ಕೊಡುವ ವ್ಯವಸ್ಥೆ ಇಲ್ಲ.
ಎಸ್,
ಅರ್ಜಿಗಳು ಈಗ ತುಂಬಾ ಈ 57 ಅರ್ಜಿ 9,000 ಚಿಲ್ಲರೆ ಅರ್ಜಿ ಕೊಟ್ಟಿದ್ದಾರೆ.
ಹೌದು.
ಎಲ್ಲ ಒಂದಲ್ಲ ಎರಡಲ್ಲ ಮೂರು, 100-100 ರೂಪಾಯಿ ಚಾರ್ಜು ಕಟ್ಕೊಟ್ಟಿದ್ದಾರೆ. ಒಂದು ಅರ್ಜಿಯಲ್ಲೂ ಒಬ್ಬರಿಗೆ ಒಂದು ಗುಂಟೆ ಜಾಗನೂ
ಸ್ಯಾಂಕ್ಷನ್ ಆಗ್ತಾ ಇಲ್ಲ.
ಸ್ಯಾಂಕ್ಷನ್ ಮಾಡಿಕೊಟ್ಟಿಲ್ಲ.
Yes, correct. Okay Pradeep ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಕುಂಚೂರು ಗ್ರಾಮದಲ್ಲಿ ಯಾವ ರೀತಿಯಾಗಿ ಆನೆಯಿಂದಾಗಿ ಸಮಸ್ಯೆ ಆಗಿದೆ, ಯಾರ್ಯಾರ ಬೆಳೆ ಹಾನಿಯಾಗಿದೆ, ಯಾವ ರೀತಿಯಾದ ಪರಿಹಾರವನ್ನು ಕೊಡಬೇಕು, ಹಾಗೆ ಈ ಒಂದು ಆನೆ ದಾಳಿಗೆ ಶಾಶ್ವತ ಪರಿಹಾರವನ್ನು ಕೊಡುವ ವಿಚಾರ ಆಗಿರ್ಬೋದು, ಮುಂದಿನ ದಿನಗಳಲ್ಲಿ ಇಲ್ಲಿನ ಸಾರ್ವಜನಿಕರು ಯಾವ ರೀತಿ ಎಚ್ಚರಿಕೆಯಿಂದ ಇರಬೇಕು, ಹಾಗೆ ಸರ್ಕಾರಕ್ಕೆ ನೀವೇನು ಮನವಿಯನ್ನ ಮಾಡ್ತೀರಾ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಮಸ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಏನು ಒಬ್ಬ ಗ್ರಾಮ ಕುಂಚೂರು ಗ್ರಾಮದ ಅಲ್ಲಿ 2 ಬಾರಿ ಸದಸ್ಯರಾಗಿ ಜೊತೆಗೆ ನರಸೀಪುರ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಕಳೆದ 3 ದಿನಗಳಿಂದಲೂ ಕೂಡ ಜನರ ಜೊತೆ ಇದ್ದು ಅರಣ್ಯ ಇಲಾಖೆಯ ಜೊತೆ ನಿರಂತರವಾಗಿ ಸಂಪರ್ಕದಲ್ಲಿದ್ದು ಜನರಿಗೆ ಮಾಹಿತಿಯನ್ನ ನೀಡಿ ಒಬ್ಬ ಜನಪ್ರತಿನಿಧಿಯಾಗಿ ಯಾವ ರೀತಿಯಾಗಿ ಕೆಲಸವನ್ನ ಮಾಡಬೇಕು, ಜನರು ಸಂಕಷ್ಟದಲ್ಲಿದ್ದ ಸಂದರ್ಭದಲ್ಲಿ ತೋರಿಸಿಕೊಟ್ಟಿರುವಂತಹ ಏನು ಕುಂಚೂರು ಗ್ರಾಮದ ಬೂತ್ನ ಸದಸ್ಯರು ಆಗಿರುವಂತಹ ಶ್ರೀಯುತ ಪ್ರದೀಪ್ ಕುಂಚೂರು ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನವರು ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.